ಹಾಯ್, ನಮಸ್ಕಾರ. ಕವನಸಂಚಿಗೆ ಸ್ವಾಗತ. ನಾನು ಪ್ರಸಾದ್. ಪ್ರಾಣಿಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗ. ನಾಯಿಗಳನ್ನು ಮನೆಯ ಹೊರಗೆ ಕಾವಲಿಗಾಗಿ ಇರಿಸಿದರೆ ಬೆಕ್ಕುಗಳು ಮನೆಯೊಳಗೆಲ್ಲ ಮುದ್ದಿನಿಂದ ಓಡಾಡ್ತವೆ. ಆದರೆ ನೀವು ಎಂದಾದರೂ ಗಮನಿಸಿದ್ದೀರಾ? ಪ್ರಮುಖ ಕೆಲಸಗಳಿಗೆ ಹೋಗುವಾಗ ಬೆಕ್ಕು ಅಡ್ಡ ಬಂದರೆ ಅನೇಕರು ಆತಂಕಿತರಾಗುತ್ತಾರೆ. ಇದು ಕೇವಲ ಒಂದು ಮೂಢನಂಬಿಕೆಯೋ ಅಥವಾ ಇದರ ಹಿಂದೆ ನಿಜವಾದ ಕಾರಣಗಳಿವೆ? ಈ ಕುತೂಹಲಕಾರಿ ಈ ವಿಷಯದ ಆಳಕ್ಕಿಳಿದು ಈ ನಂಬಿಕೆ ಹುಟ್ಟಿಕೊಂಡಿದ್ದು ಹೇಗೆ ಮತ್ತು ಅದರ ಹಿಂದಿನ ರಹಸ್ಯಗಳೇನು ಎಂಬುದನ್ನು ನಾನು ನಿಮಗೆ ತಿಳಿಸಲಿದ್ದೇನೆ. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲು ಮತ್ತು ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಒತ್ತುವುದು ಮರೆಯಬೇಡಿ. ಬನ್ನಿ ಈ ರೋಚಕ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮನೆ ಕಾಯುವ ನಾಯಿಗಳನ್ನು ಸಾಮಾನ್ಯವಾಗಿ ರಕ್ಷಣೆ ಮತ್ತು ಕಾವಲುಗಾರಿಕೆಗಾಗಿ ಮನೆಯ ಹೊರಗೆ ಇರಿಸಲಾಗುತ್ತದೆ. ಆದರೆ ಬೆಕ್ಕುಗಳು ತಮ್ಮ ಸ್ವಚ್ಛ ಮತ್ತು ಮುದ್ದಿನ ಗುಣಗಳಿಂದಾಗಿ ಮನೆಯೊಳಗೆಲ್ಲ ಸ್ವತಂತ್ರವಾಗಿ ಓಡಾಡಲು ಅವಕಾಶ ನೀಡಲಾಗುತ್ತದೆ. ಆದಾಗ್ಯೂ ಜನರು ಪ್ರಮುಖ ಕೆಲಸಗಳಿಗೆ ಅಥವಾ ಪ್ರಯಾಣಕ್ಕೆ ಹೊರಡುವಾಗ ಬೆಕ್ಕು ಅಡ್ಡ ಬಂದರೆ ಅದನ್ನು ಅಪಶಕುನವೆಂದು ಪರಿಗಣಿಸುತ್ತಾರೆ. ಮತ್ತು ಈ ನಂಬಿಕೆಯು ಹೇಗೆ ಹುಟ್ಟಿಕೊಂಡಿತು ಮತ್ತು ಅದರ ಹಿಂದಿನ ಕಾರಣಗಳೇನು ಎಂಬುದನ್ನು ತಿಳಿಯೋಣ. ಯಾವುದೇ ಮಹತ್ವದ ಕಾರ್ಯಕ್ಕೆ ಅಥವಾ ಪ್ರಯಾಣಕ್ಕೆ ಪ್ರಾರಂಭಿಸುವಾಗ ಕೆಲವು ವ್ಯಕ್ತಿಗಳು ರಸ್ತೆಯಲ್ಲಿ ಬೆಕ್ಕು ಅಡ್ಡ ಬಂದ ತಕ್ಷಣ ಆತಂಕದಿಂದ ನಿಲ್ತಾರೆ ಮತ್ತು ಕೆಲವು ವಾಹನ ಚಾಲಕರು ಸಂಭವನೀಯ ದುರದೃಷ್ಟದ ಭಯದಿಂದ ಸ್ವಲ್ಪ ಸಮಯದವರೆಗೆ ತಮ್ಮ ವಾಹನವನ್ನು ರಸ್ತೆಯ ಬದಿಗೆ ನಿಲ್ಲಿಸಿ ಕಾಯುತ್ತಾರೆ. ಏಕೆಂದರೆ ಬೆಕ್ಕು ಅಡ್ಡ ಬಂದರೆ ಆ ಕಾರ್ಯದಲ್ಲಿ ತೊಂದರೆಗಳು ಅಥವಾ ಕೆಟ್ಟ ಫಲಿತಾಂಶಗಳು ಉಂಟಾಗಬಹುದು ಎಂಬ ಆಳವಾದ ನಂಬಿಕೆ ಅವರಲ್ಲಿ ಮನೆ ಮಾಡಿದೆ. ಪ್ರಾಚೀನ ಕಾಲದಲ್ಲಿ ವಿಶೇಷವಾಗಿ ಕತ್ತಲೆಯ ಸಮಯದಲ್ಲಿ ಬೆಕ್ಕುಗಳು ಇದ್ದಕ್ಕಿದ್ದಂತೆ ಅಡ್ಡ ಬರುವುದರಿಂದ ದಾರಿ ಕಾಣದೆ ಅಪಾಯ ಸಂಭವಿಸುವ ಸಾಧ್ಯತೆ ಇತ್ತು ಮತ್ತು ಅನಿರೀಕ್ಷಿತವಾಗಿ ಬೆಕ್ಕು ಮನೆಗೆ ಪ್ರವೇಶಿಸಿದರೆ ಅದು ದುರದೃಷ್ಟ ಅಥವಾ ನಕಾರಾತ್ಮಕ ಶಕ್ತಿಯ ಆಗಮನದ ಸಂಕೇತವೆಂದು ನಂಬಲಾಗ್ತಾ ಇತ್ತು. ವೈದಿಕ ಜ್ಯೋತಿಷ್ಯದ ಪ್ರಕಾರ ಬೆಕ್ಕನ್ನು ರಾಹುಗ್ರಹದ ವಾಹನವೆಂದು ಪರಿಗಣಿಸಲಾಗುತ್ತದೆ ಮತ್ತು ರಾಹುಗ್ರಹವು ಸಾಮಾನ್ಯವಾಗಿ ಅನಿರೀಕ್ಷಿತ ಘಟನೆಗಳು ಮತ್ತು ಅಡೆತಡೆಗಳೊಂದಿಗೆ ಸಂಬಂಧ ಹೊಂದಿರುವುದರಿಂದ ಬೆಕ್ಕು ರಸ್ತೆಯನ್ನು ದಾಟಿದರೆ ಅದನ್ನು ಅಶುಭ ಸೂಚಕವೆಂದು ಪರಿಗಣಿಸಲಾಗ್ತಾ ಇತ್ತು. ಆದರೆ ಆಧುನಿಕ ವಿಜ್ಞಾನವು ಈ ರೀತಿಯ ನಂಬಿಕೆಗಳನ್ನು ಸಮರ್ಥಿಸುವುದಿಲ್ಲ ಮತ್ತು ಬೆಕ್ಕುಗಳ ನಡವಳಿಕೆಯನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ಅಧ್ಯಯನ ಮಾಡುತ್ತದೆ. ವಾಸ್ತವವಾಗಿ ಕಾಡು ಮತ್ತು ಬೀದಿ ಬೆಕ್ಕುಗಳು ಇಲಿ, ಹೆಗ್ಗಣ ಮತ್ತು ಇತರ ಸಣ್ಣ ಕೀಟಗಳನ್ನು ತಿನ್ನುವುದರಿಂದ ಅವುಗಳ ದೇಹ ಮತ್ತು ಮಲದ ಮೂಲಕ ರೋಗಾಣುಗಳು ಹರಡುವ ಸಾಧ್ಯತೆ ಇದ್ದು, ಇದು ಸೋಂಕುಗಳಿಗೆ ಕಾರಣವಾಗಬಹುದು. ಹೀಗಾಗಿ ಹಿಂದಿನ ಜನರು ಸಾಂಕ್ರಾಮಿಕ ರೋಗಗಳ ಹರಡುವಿಕೆಯನ್ನು ತಡೆಗಟ್ಟಲು ಬೆಕ್ಕುಗಳಿಂದ ದೂರವಿರಲು ಪ್ರಯತ್ನಿಸ್ತಾ ಇದ್ದರು. ಕಾಲಾನಂತರದಲ್ಲಿ ಈ ವೈಜ್ಞಾನಿಕ ಕಾರಣವು ಮರೆತು ಹೋಗಿ ಕೇವಲ ಬೆಕ್ಕು ಅಡ್ಡ ಬಂದರೆ ಕೆಟ್ಟದು ಎಂಬ ಮೂಢನಂಬಿಕೆ ಮಾತ್ರ ಪ್ರಚಲಿತದಲ್ಲಿ ಉಳಿದುಕೊಂಡಿತು ಎಂದು ಹೇಳಲಾಗ್ತಾ ಇತ್ತು. ಆದ್ದರಿಂದ ಬೆಕ್ಕು ಅಡ್ಡ ಬರುವುದು ಕೇವಲ ಒಂದು ಕಾಕತಾಳೀಯ ಘಟನೆ ಮತ್ತು ಅದಕ್ಕೂ ದುರದೃಷ್ಟಕ್ಕೂ ಯಾವುದೇ ವೈಜ್ಞಾನಿಕ ಅಥವಾ ಖಚಿತ ಸಂಬಂಧವಿಲ್ಲ. ಇದು ಇಂದಿನ ವಿಶೇಷ ಸಂಚಿಕೆ ಸ್ನೇಹಿತರೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಬಾಯ್.